ಎಸ್, ಇನ್ನು Bidar ನಲ್ಲಿ ಶ್ರೀಗಂಧದ ಮರಗಳು ಕಳ್ಳತನವಾಗಿರುವಂಥದ್ದು. ಶ್ರೀಗಂಧದ ಮರವನ್ನ ಕತ್ತರಿಸಿ ಅವುಗಳನ್ನ ತಗೊಂಡು ಹೋಗಿದ್ದಾರೆ ಖದೀಮರು. ಶ್ರೀಗಂಧದ ಮರವನ್ನ ಕತ್ತರಿಸಿ ಆ, ಕದ್ದೊಯ್ದಿದ್ದಾರೆ ಖದೀಮರು. Bidar ನ ಬರೀದ್ ಶಾಹಿ ಗಾರ್ಡನ್ ನಲ್ಲಿದ್ದಂತ ಶ್ರೀಗಂಧದ ಮರಗಳು ಕಳುವಾಗಿವೆ. ಗಾರ್ಡನ್ ನಲ್ಲಿದ್ದಂತ ನಾಲ್ಕು ಮರಗಳನ್ನ ಕತ್ತರಿಸಿ ಆ ಬಡ್ಡಿಯನ್ನ ಏನು ಆ ಒಂದು ಇದು ಹೊತ್ತೊಯ್ದಂತಹ ಖದೀಮರಿಗೆ ಸುಮಾರು ಒಂದು ಲಕ್ಷ ರೂಪಾಯಿ ಮೌಲ್ಯದ ನಾಲ್ಕು ಶ್ರೀಗಂಧದ ಮರಗಳು ಕಳ್ಳತನವಾಗಿವೆ. ಗಾರ್ಡನ್ನ ಮುಖ್ಯ ದ್ವಾರ ಬೇಕರಿ ಹಿಂಭಾಗದಲ್ಲಿನ ತಲಾ ಎರಡು ಮರಗಳು ಕಳ್ಳತನವಾಗಿವೆ. ಮಷೀನ್ನಿಂದ ಆ ಒಂದು ಶ್ರೀಗಂಧದ ಮರವನ್ನ ಕಟಾವು ಮಾಡಿ ಖದೀಮರು ತಗೊಂಡು ಹೋಗಿದ್ದಾರೆ. ರಾತ್ರಿ ವಾಚ್ಮ್ಯಾನ್ ಇದ್ರು ಕೂಡ ಶ್ರೀಗಂಧದ ಮರ ಕಳ್ಳತನವಾಗಿದೆ. ಶ್ರೀಗಂಧದ ಬುಡ ಹೊತ್ತೊಯ್ದಂತಹ ಆ ಗಿಡದ ಗಂಟಿಗಳನ್ನ ಗಾರ್ಡನ್ ನಲ್ಲಿಯೇ ಬಿಟ್ಟು ಹೋಗಿದ್ದಾರೆ. ಎಲ್ಲಿ ಶ್ರೀಗಂಧ ಸಿಗುತ್ತೋ ಆ ಪೋರ್ಷನ್ ಮಾತ್ರ ತಗೊಂಡು ಹೋಗಿದ್ದಾರೆ. ಇನ್ನು ಕಾಂಡದ ಭಾಗದಲ್ಲಿ ಎಲ್ಲಿ ಸಿಗುತ್ತಲ್ಲ ಶ್ರೀಗಂಧ, ಆ ಪೋರ್ಷನ್ ಅನ್ನ ತಗೊಂಡು ಹೋಗು ಈ ರೆಂಬೆ ಕೊಂಬೆಗಳನ್ನ ಬಿಟ್ಕೊಟ್ಟು ಹೋಗಿದ್ದಾರೆ. ಈ ಕಾಂಪೌಂಡ್ ನ ಮೂಲಕ ಕೃತ್ಯ ಎಸಗಿರೋ ಬಗ್ಗೆ ಶಂಕೆ ಇದೆ. Bidar ನ ನ್ಯೂ ಟೌನ್ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ಕೂಡ ದಾಖಲಾಗಿರುವಂತಹದ್ದು.
ತಗೊಂಡ್ ತೆಗೆದು ಹಾಕ್ಬೇಕ್ರಿ.